ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಅಂದರೆ ಅತಿ ಹೆಚ್ಚು ಬಾರಿ ಸಂವಿಧಾನದ ಮೇಲೆ ಪ್ರಶ್ನೆಯನ್ನು ಕೇಳಿರುವಂಥ ಪ್ರಶ್ನೋತ್ತರಗಳನ್ನ ನೋಡೋಣ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನ ಒತ್ತಿ. ಅದೇ ರೀತಿ ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ಯಾರಾದರೂ ನಿಮ್ಮ ಫ್ರೆಂಡ್ಸು ನೆಟ್ಟು, K set, SDA, FDA, PSI, PC ಓದ್ತಿದ್ರೆ ಅವ್ರಿಗೂ ಕೂಡ ನಮ್ಮ ಚಾನಲ್ ಶೇರ್ ಮಾಡ್ಬೋದು. ಅದಕ್ಕೆ ಬೇಕಾದಂಥ ಮಾಹಿತಿ ನಾವು ಹಾಕ್ತಿರ್ತೀವಿ. ಅದರಲ್ಲಿ ನಮ್ಮದು ಮೇನ್ ಫೋಕಸ್ ಅಂದರೆ PC, PSI and K set, ನೆಟ್ಗೆ ನಮ್ಮದು ಮೇನ್ ಫೋಕಸ್ ಇದು ಚಾನಲ್ಲು. ಅದಕ್ಕೋಸ್ಕರ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಓದ್ತಿದ್ರೆ ಅವ್ರಿಗೂ ಕೂಡ ಶೇರ್ ಮಾಡ್ಬೋದು ಚಾನಲ್ನ. ಈಗ ನೋಡಿ, ವಿವಿಧ ಪರೀಕ್ಷೆಗಳಲ್ಲಿ ಅಂದರೆ ಭಾರತ ಸಂವಿಧಾನದ ಮೇಲೆ ವಿವಿಧ ಪ್ರಶ್ನೆ ಪತ್ರಿಕೆಗಳಲ್ಲಿ ಕೇಳಿರುವಂಥದ್ದು SD ಆಗಲಿ, FD ಆಗಲಿ, PSI, pc, KS, IAS ಎಲ್ಲ ಥರ ಕ್ವಶನ್ ಎಲ್ಲೆಲ್ಲಿ ಕೇಳಿದ್ದಾರೆ ಅಂತ ಭಾರತ ಸಂವಿಧಾನದ ಮೇಲೆ ಅವನು ಇವತ್ತು ಚರ್ಚಿಸೋಣ. ಈಗ ಬನ್ನಿ, ಒಂದೊಂದು ಪ್ರಶ್ನೆ ನೋಡ್ಕೊಂಡು ಹೋಗೋಣ ಮೊದಲು. ಈಗ ನೋಡಿ, ಐತಿಹಾಸಿಕ ಬೆಳವಣಿಗೆ ಮೇಲೆ ಭಾರತ ಸಂವಿಧಾನಕ್ಕೆ ಸಂಬಂಧಪಟ್ಟಂಗೆ ಏನೇನು ಕ್ವಶನ್ ಕೇಳ್ಯಾರ ಅಂತ ನೋಡ್ಕೊಂಡು ಹೋಗೋಣ. ಐತಿಹಾಸಿಕ ಬೆಳವಣಿಗೆ 1773ರಿಂದ 1935ರವರೆಗೆ ಏನೇನು ಕೇಳೋರೆ ಅಂತ ನೋಡಿ. ಪ್ರಶ್ನೆ ಸಂಖ್ಯೆ 1, ಭಾರತದ ಗವರ್ನರ್ ಜನರಲ್ ಹುದ್ದೆಯನ್ನು ಈ ಕೆಳಗಿನ ಯಾವ ಕಾಯ್ದೆಯಿಂದ ಸೃಜಿಸಲಾಯಿತು ಅಂತ ಕೇಳಿದ್ದಾರೆ. ನೋಡಿ, ಭಾರತದ ಗವರ್ನರ್ ಜನರಲ್ ಹುದ್ದೆಯನ್ನು ಈ ಕೆಳಗಿನ ಯಾವ ಕಾಯ್ದೆಯಿಂದ ಸೃಜಿಸಲಾಯಿತು ಅಂತ ಕೇಳಿದ್ದಾರೆ. ಇದು ನೋಡಿ, PSI 2016ರಲ್ಲಿ ಕೇಳಿರುವಂಥದ್ದು. ಸರಿಯಾದ ಉತ್ತರ ಆಪ್ಷನ್ ಬಿ, ಚಾರ್ಟರ್ ಕಾಯ್ದೆ 1833. 1833 ನೋಡ್ಕೊಳ್ಳಿ, ಸರಿಯಾದ ಉತ್ತರ. ನೋಡಿ, ಪ್ರಶ್ನೆ ಸಂಖ್ಯೆ 2, ಭಾರತೀಯ ಇತಿಹಾಸದ ಸಂದರ್ಭದಲ್ಲಿ ದ್ವಿಸರ್ಕಾರ ಪದ್ಧತಿ ಎನ್ನುವುದು ಇದಕ್ಕೆ ಸಂಬಂಧಿಸಿದೆ ಅಂತ ಕೇಳಿದ್ದಾರೆ. ನೋಡಿ, ಭಾರತೀಯ ಇತಿಹಾಸದ ಸಂದರ್ಭದ ದ್ವಿಸರ್ಕಾರ ಪದ್ಧತಿ ಎನ್ನುವುದು ಇದಕ್ಕೆ ಸಂಬಂಧಿಸಿದೆ ಅಂತ ಕೇಳಿದ್ದಾರೆ. IAS 2015ರಲ್ಲಿ ಕೇಳಿರುವಂಥ ಕ್ವಶನ್ನು, 17ರಲ್ಲಿ ಕೊಟ್ಟಿರುವಂಥ ಕ್ವಶನ್ನು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ, ಪ್ರಾಂತ್ಯಗಳಿಗೆ ಯೋಜಿಸಲಾದ ವಿಷಯಗಳನ್ನು ಎರಡು ವರ್ಗಗಳಲ್ಲಿ ವಿಂಗಡಿಸುವುದು ಸರಿಯಾದ ಉತ್ತರ. ನೋಡ್ಕೊಳ್ಳಿ. ಇನ್ನು ನೋಡು, ಮೂರನೇ ಪ್ರಶ್ನೆ ಸಂಖ್ಯೆ 3, 1919ರ ಭಾರತ ಸರ್ಕಾರ ಕಾಯ್ದೆಯು ಈ ಕೆಳಗಿನ ಯಾವುದನ್ನು ಸ್ಪಷ್ಟವಾಗಿ ವ್ಯಾಖ್ಯಾನಿಸಿದೆ ಅಂತ ಕೇಳಿದ್ದಾರೆ. IAS 2015ರಲ್ಲಿ ಕೇಳಿರುವಂಥ ಕ್ವಶನು. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ, ಕೇಂದ್ರ ಮತ್ತು ಪ್ರಾಂತೀಯ ಸರ್ಕಾರಗಳ ವ್ಯಾಪ್ತಿ. ನೋಡಿ, 1919ರ ಭಾರತ ಸರ್ಕಾರ ಕಾಯ್ದೆಯು ಈ ಕೆಳಗಿನ ಯಾವುದನ್ನು ಸ್ಪಷ್ಟವಾಗಿ ವ್ಯಾಖ್ಯಾನಿಸಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಕೇಂದ್ರ ಮತ್ತು ಪ್ರಾಂತೀಯ ಸರ್ಕಾರಗಳ ವ್ಯಾಪ್ತಿ ಅಂತ ನೋಡಿ. ಈಗ ನೋಡಿ, ಪ್ರಶ್ನೆ ಸಂಖ್ಯೆ 3, ಪ್ರಶ್ನೆ ಸಂಖ್ಯೆ 4, ಈ ಪೈಕಿ ಯಾವ ಕಾಯ್ದೆಯು ಭಾರತ ಶಾಸಕಾಂಗವನ್ನು ದ್ವಿಸದನ ಶಾಸಕಾಂಗವನ್ನಾಗಿ ಮಾಡಿದೆ ಅಂತ ಕೇಳಿದ್ದಾರೆ. SDA 2017ರಲ್ಲಿ ಕೇಳಿರುವಂಥ ಕ್ವಶನ್ನು. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ, ಭಾರತ ಸರ್ಕಾರ ಕಾಯ್ದೆ 1919 ಸರಿಯಾದ ಉತ್ತರ. ನೋಡ್ಕೊಳ್ಳಿ ಒಂದು ಸಾರಿ, ಭಾರತ ಸರ್ಕಾರ ಕಾಯ್ದೆ 1919. ಈಗ ನೋಡಿ, ಪ್ರಶ್ನೆ ಸಂಖ್ಯೆ 5, 1935ರ ಭಾರತ ಸರ್ಕಾರ ಕಾಯ್ದೆಯು ಸ್ಥಾಪಿಸಿದ ಒಕ್ಕೂಟದಲ್ಲಿ ಶೇಷಾಧಿಕಾರಗಳನ್ನು ಇವರಿಗೆ ನೀಡಲಾಯಿತು. IAS 2018ರಲ್ಲಿ ನೀಡಿರೋಂಥ ಕ್ವಶನ್ನು. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ, ಗವರ್ನರ್ ಜನರಲ್ ಸರಿಯಾದ ಉತ್ತರ. ಈಗ ನೋಡಿ, ಪ್ರಶ್ನೆ ಸಂಖ್ಯೆ 6, ಭಾರತೀಯ ರಿಸರ್ವ್ ಬ್ಯಾಂಕನ್ನು ಸ್ಥಾಪಿಸಿದ ಶಾಸನ ಯಾವುದು ಅಂತ ಕೇಳಿದ್ದಾರೆ.
HSTR 2012ರಲ್ಲಿ ಕೇಳಿರುವಂಥ ಕ್ವಶನ್ನು. ಆಪ್ಷನ್ ಸಿ ಸರಿಯಾದ ಉತ್ತರ, 1935ರ ಭಾರತ ಸರ್ಕಾರ ಕಾಯ್ದೆ ಶಾಸನ ಸರಿಯಾದ ಉತ್ತರ. ಈಗ ಬನ್ನಿ, ಮುಂದಿನ ಪ್ರಶ್ನೆ ಸಂಖ್ಯೆ ಹೋಗೋಣ. ಈಗ ನೋಡಿ, ಪ್ರಶ್ನೆ ಸಂಖ್ಯೆ 7, ಭಾರತದ ಸಂವಿಧಾನದಲ್ಲಿ ಕೇಂದ್ರ ಮತ್ತು ರಾಜ್ಯಗಳ ನಡುವಿನ ಅಧಿಕಾರ ವಿಭಜನೆಯು ಯಾವುದರಲ್ಲಿ ಒದಗಿಸಲಾದ ಕಾರ್ಯಯೋಜನೆಯನ್ನು ಆಧರಿಸಿದೆ ಅಂತ ಕೇಳಿದ್ದಾರೆ. ಇದು psi 2012ರಲ್ಲಿ ಕೇಳಿರುವಂಥ ಕ್ವಶನ್ನು. ನೋಡಿ, ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ಭಾರತ ಸರ್ಕಾರ ಅಧಿನಿಯಮ 1935 ಸರಿಯಾದ ಉತ್ತರ. ಈಗ ನೋಡಿ, ಪ್ರಶ್ನೆ ಸಂಖ್ಯೆ 8, ಈ ಕೆಳಗಿನ ಕಾಯ್ದೆಗಳಲ್ಲಿ ಯಾವುದರ ಮೂಲಕ ಭಾರತದ ಫೆಡರಲ್ ಕೋರ್ಟ್ನ ರಚನೆಯಾಯಿತು ಅಂತ ಕೇಳಿದ್ದಾರೆ. PC 2015ರಲ್ಲಿ ಕೇಳಿರುವಂಥ ಕ್ವಶನ್ ಇದು. ಇದು ನೋಡಿ, ಸರಿಯಾದ ಉತ್ತರ ಈ ಮೇಲಿನವುಗಳಲ್ಲಿ ಯಾವುದೂ ಅಲ್ಲ, ಅಂದರೆ ಇದು ಯಾವುದೂ ಸಂಬಂಧಿಸಿದ್ದಿಲ್ಲ, ಅಂದರೆ ಇದು ಫೆಡರಲ್ ಕೋರ್ಟಿಗೆ ಸಂಬಂಧಿಸಿದ ಕಾಯ್ದೆ ಯಾವುದೂ ಅಲ್ಲ ಅದು. ನೋಡ್ಕೊಳ್ಳಿ ಸರಿಯಾಗಿ, ಮತ್ತೊಂದು ಸರಿ ಹೇಳ್ತಾ ಇದ್ದೀನಿ, ಮೇಲಿನವುಗಳಲ್ಲಿ ಯಾವುದೂ ಅಲ್ಲ ಫೆಡರಲ್ ಕೋರ್ಟಿಗೆ ಸಂಬಂಧಪಟ್ಟಂಗೆ. ಇದು ನೋಡಿ, ಪ್ರಶ್ನೆ ಸಂಖ್ಯೆ 9, 1935ರ ಭಾರತ ಸರ್ಕಾರ ಕಾಯ್ದೆಯ ಪ್ರಕಾರ ಕೇಂದ್ರ ಶಾಸನಸಭೆಯ ಎರಡು ಸದನಗಳು ಯಾವುವು ಅಂತ ಕೇಳಿದ್ದಾರೆ. sda 2017ರಲ್ಲಿ ಕೇಳಿರುವಂಥ ಕ್ವಶನ್ ಇದು. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ ಮೇಲಿನ ಯಾವುದಲ್ಲ, ಮೇಲಿನ ಯಾವುದು ಅದಕ್ಕೂ ಸಂಬಂಧಪಟ್ಟಿಲ್ಲ. ನೋಡಿ, ಇದು ಕೂಡ ಮೇಲಿನ ಯಾವುದೂ ಅಲ್ಲ. ಪ್ರಶ್ನೆ ಸಂಖ್ಯೆ 10, ಈ ಕೆಳಗಿನ ಕಾಯ್ದೆಗಳಲ್ಲಿ ಯಾವುದು ಅಧಿಕಾರ ವಿಭಜನೆಯ ಮೂರು ಪಟ್ಟಿಗಳಿಗೆ ಸಂಯುಕ್ತ, ಪ್ರಾಂತೀಯ ಮತ್ತು ಸಮವರ್ತಿಗೆ ಅವಕಾಶ ಮಾಡಿಕೊಟ್ಟಿತು ಅಂತ ಕೇಳಿದ್ದಾರೆ. sda 2015ರಲ್ಲಿ ಕೇಳಿರುವಂಥ ಕ್ವಶನ್. ಸರಿಯಾದ ಉತ್ತರ ನೋಡಿ ಆಪ್ಷನ್ ಎ 1935ರ ಭಾರತ ಸರ್ಕಾರ ಕಾಯ್ದೆ ಸರಿಯಾದ ಉತ್ತರ. ಪ್ರಶ್ನೆ ಸಂಖ್ಯೆ 11, 1935ರ ಭಾರತ ಸರ್ಕಾರ ಕಾಯ್ದೆಯ ಕುರಿತು ಈ ಕೆಳಗಿನ ಯಾವ ಹೇಳಿಕೆಗಳು ಸರಿಯಾಗಿವೆ ಅಂತ ಕೇಳಿದ್ದಾರೆ. kpsc group B 2023ರಲ್ಲಿ ಕೇಳಿರುವಂಥ, ಇತ್ತೀಚೆಗೆ ಕೇಳಿರುವಂಥ ಕ್ವಶನ್ ಇದು. ಸರಿಯಾದ ಉತ್ತರ ಬಂದ್ಬಿಟ್ಟು ಯಾವುದಂತ ಕೇಳಿದ್ದಾರೆ ನೋಡಿ, ಆಪ್ಷನ್ ಓದ್ತೀನಿ. ಇದು ಪ್ರಾಂತೀಯ ಸ್ವಾಯತ್ತತೆಗೆ ಅವಕಾಶವನ್ನು ನೀಡಿದೆ, ಎರಡನೇದು ಫೆಡರಲ್ ಕೋರ್ಟಿಗೆ ಸ್ಥಾಪನೆಗೆ ಅವಕಾಶವನ್ನು ನೀಡಿದೆ, ಮೂರನೇದು ಕೇಂದ್ರದಲ್ಲಿ ಅಖಿಲ ಭಾರತೀಯ ಫೆಡರೇಷನ್ಗೆ ಅವಕಾಶ ನೀಡಿದೆ. ಕೊಟ್ಟಿರುವ ಆಯ್ಕೆಗಳಲ್ಲಿ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಅಂತ ಕೇಳಿದ್ದಾರೆ ಅವರು. ಇದರಲ್ಲಿ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ 1, 2 ಮತ್ತು 3 ಕೂಡ ಸರಿಯಾದ ಉತ್ತರ. ನೋಡಿ, ತುಂಬ ಸರಿ ಕ್ವಶನ್ ಆಗಿದೆ ಅದು. 1, 2 ಮತ್ತು 3 ಕೂಡ ಆಪ್ಷನ್ ಸರಿಯಾಗಿದೆ. ಪ್ರಶ್ನೆ ಸಂಖ್ಯೆ 12, 1935ರ ಭಾರತ ಸರ್ಕಾರ ಕಾಯ್ದೆಯು ಪರಿಚಯಿಸಿದ ವ್ಯವಸ್ಥೆಯಲ್ಲಿ ಸರಿಯಾದ್ದನ್ನು ಆರಿಸಿ ಅಂತ ಕೇಳಿದ್ದಾರೆ. ಸರಿಯಾದ್ದನ್ನು ಆರಿಸಿ kea 2023 SDL ಕೇಳಿರುವಂಥ ಕ್ವಶನ್ನು. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ ಕೇಂದ್ರದಲ್ಲಿ ದ್ವಿಸರ್ಕಾರ ಪದ್ಧತಿ ಅಂತ ಸರಿಯಾದ ಉತ್ತರ. ಈಗ ನೋಡಿ, ಪ್ರಶ್ನೆ ಸಂಖ್ಯೆ 13, ಇದೊಂದು ಬಲಶಾಲಿಯಾದ ಬ್ರೇಕ್ ಇರುವ ಆದರೆ ಇಂಜಿನ್ ಇಲ್ಲದ ಯಂತ್ರ ಎಂದು ಜವಾಹರ್ಲಾಲ್ ನೆಹರು ಅವರು ಈ ಕೆಳಗಿನ ಯಾವ ಕಾಯ್ದೆಗೆ ಸಂಬಂಧಿಸಿದಂತೆ ಟೀಕಿಸಿದರು? ಇಂಡಸ್ಟ್ರಿಯಲ್ ಎಕ್ಸ್ಟೆನ್ಷನ್ ಆಫೀಸರ್ ಅಂತ ಕೇಳಿದ್ದು ಅದು ಕ್ವಶನ್. ಯಾವ ಇಂಡಸ್ಟ್ರಿಯಲ್ ಎಕ್ಸ್ಟೆನ್ಷನ್ ಆಫೀಸರ್ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿರುವಂಥ ಕ್ವಶನ್ ಇದು. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ 1935ರ ಕಾಯ್ದೆ. ನೋಡ್ಕೊಳ್ಳಿ, 1935ರ ಕಾಯ್ದೆ.
ಪ್ರಶ್ನೆ ಸಂಖ್ಯೆ 14, 1927ರ ಬಟ್ಲರ್ ಸಮಿತಿಯ ಗುರಿ ಏನಾಗಿತ್ತು? IAS 2017ರಲ್ಲಿ ಕೇಳಿರುವಂಥ ಬಟ್ಲರ್ ಸಮಿತಿಯ ಗುರಿ ಏನಾಗಿತ್ತು ಅಂತ ಕೇಳಿದ್ದಾರೆ. ಬಟ್ಲರ್ ಸಮಿತಿ ನೋಡ್ಕೊಳ್ಳಿ, ಬಟ್ಲರ್ ಸಮಿತಿ ಅಂತ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ, ಭಾರತ ಸರ್ಕಾರ ಮತ್ತು ಭಾರತೀಯ ಸಂಸ್ಥಾನಗಳ ನಡುವಿನ ಸಂಬಂಧಗಳನ್ನು ಸುಧಾರಿಸುವುದು. ನೋಡಿ, ಆಪ್ಷನ್ ಸಿ ಸರಿಯಾದ ಉತ್ತರ. ಇಲ್ಲಿ ರೈಟ್ ಹಾಕಿದ್ದೀನಿ ನೋಡಿ. ಆಪ್ಷನ್ ಸಿ, ಭಾರತ ಸರ್ಕಾರ ಮತ್ತು ಭಾರತೀಯ ಸಂಸ್ಥಾನಗಳ ನಡುವಿನ ಸಂಬಂಧಗಳನ್ನು ಸುಧಾರಿಸುವುದಾಗಿತ್ತು ಅಂತ ಸರಿಯಾದ ಉತ್ತರ. ಈಗ ನೋಡಿ, ಇಷ್ಟೊತ್ತಾದ ಸಂವಿಧಾನಾತ್ಮಕ ಬೆಳವಣಿಗೆ ಆಯಿತಾ. ಈಗ ಸಂವಿಧಾನ ರಚನಾ ಸಭೆಯ ಮೇಲೆ ಏನೇನು ಕ್ವಶನ್ ಬಂದಿದ್ದಾವೆ ಅಂತ ನೋಡೋಣ. ಸಂವಿಧಾನ ರಚನಾ ಸಭೆಯ ಮೇಲೆ ಏನೇನು ಕ್ವಶನ್ ಆಗಿದ್ದಾವೆ ಅಂತ ನೋಡ್ಕೊಳ್ಳಿ, ಸರಿಯಾಗಿ ಕೇಳಿಸ್ಕೊಳ್ಳಿ. ನೋಡಿ, ಪ್ರಶ್ನೆ ಸಂಖ್ಯೆ ಇದರಲ್ಲಿ 1, ಭಾರತದ ಇತಿಹಾಸದ ಪ್ರಕಾರ ಸಂವಿಧಾನ ರಚನಾ ಸಭೆಯ ಪ್ರಾಂತೀಯ ಸದಸ್ಯರು ಯಾರು ಅಂತ ಕೇಳಿದ್ದಾರೆ. ಇದು IAS 2013ರಲ್ಲಿ ಕೇಳಿರುವಂಥ ಕ್ವಶನ್ನು. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ, ಪ್ರಾಂತೀಯ ಶಾಸನ ಸಭೆಗಳಿಂದ ಚುನಾಯಿತರಾಗಿದ್ದರು ಅಂತ. ಪ್ರಾಂತೀಯ ಶಾಸನ ಸಭೆಗಳಿಂದ ಚುನಾಯಿತರಾಗಿದ್ದರು ಅಂತ ಸರಿಯಾದ ಉತ್ತರ ಆಪ್ಷನ್ ಸಿ ಸರಿಯಾದ ಉತ್ತರ. ನೋಡಿ, ಪ್ರಶ್ನೆ ಸಂಖ್ಯೆ ಇದರಲ್ಲಿ 2, ಭಾರತ ಸಂವಿಧಾನ ರಚನೆಗೆ ಸಂವಿಧಾನ ರಚನಾ ಸಮಿತಿಯು ತೆಗೆದುಕೊಂಡ ಕಾಲಾವಧಿ ಎಷ್ಟು ಅಂತ ಕೇಳಿದ. ನೋಡಿ, ಎಷ್ಟು ಈಜಿ ಕ್ವಶನ್ನು, fda 2021ರಲ್ಲಿ ಕೇಳಿರುವಂಥದ್ದು. ಇದು ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ, 2 ವರ್ಷ 11 ತಿಂಗಳು 18 ದಿನಗಳು. ಸರಿಯಾದ ಉತ್ತರ 2 ವರ್ಷ 11 ತಿಂಗಳು 18 ದಿನಗಳು ಸರಿಯಾದ ಉತ್ತರ. ನೋಡಿ, ಪ್ರಶ್ನೆ ಸಂಖ್ಯೆ 3, ಸಾರಿ ಒಂದು ನಿಮಿಷ. ಪ್ರಶ್ನೆ ಸಂಖ್ಯೆ 3, ರಾಷ್ಟ್ರಧ್ವಜದ ವಿನ್ಯಾಸವನ್ನು ಭಾರತ ಸಂವಿಧಾನ ಸಭೆ ಯಾವಾಗ ಅಳವಡಿಸಿಕೊಂಡಿತು ಅಂತ ಕೇಳಿದ್ದಾರೆ. 2019 fda HK ವಿಭಾಗ ಕ್ವಶನ್ ಪೇಪರಲ್ಲಿ ಕೇಳಿದ್ದು. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ, ಜುಲೈ 1947. ಸರಿಯಾದ ಉತ್ತರ ಜುಲೈ 1947. ಈಗ ನೋಡಿ, ಪ್ರಶ್ನೆ ಸಂಖ್ಯೆಯಲ್ಲಿ 4 ಮಿಸ್ ಆಗಿದೆ, 5 ಅಂತಲೇ ತಗೊಳ್ಳೋಣ. ಪ್ರಶ್ನೆ ಸಂಖ್ಯೆ 5, ಜವಾಹರ್ಲಾಲ್ ನೆಹರು ಮಂಡಿಸಿದ ಧ್ಯೇಯಗಳ ನಿರ್ಣಯವನ್ನು ಸಂವಿಧಾನ ಸಭೆಯು ಯಾವಾಗ ಅಂಗೀಕರಿಸಿತು ಅಂತ ಕೇಳಿದ್ದಾರೆ. HSTR 2015ರಲ್ಲಿ ಕೇಳಿರುವಂಥ ಕ್ವಶನ್ನು. ನೋಡಿ, ಇನ್ನೊಂದು ಸರಿ ಹೇಳ್ತೀನಿ, ಜವಾಹರ್ಲಾಲ್ ನೆಹರು ಮಂಡಿಸಿದ ಧ್ಯೇಯಗಳ ನಿರ್ಣಯವನ್ನು ಸಂವಿಧಾನ ಸಭೆಯು ಯಾವಾಗ ಅಂಗೀಕರಿಸಿತು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ, ಜನವರಿ 22 1947, ಇಲ್ಲ 22 ಜನವರಿ 1947 ಕೂಡ. ಈಗ ನಾನು ಉಲ್ಟಾ ಒದ್ದೆ ಒಂದು ಸ್ವಲ್ಪ, 22 ಜನವರಿ 1947. ನೋಡಿ, ಸರಿಯಾದ ಉತ್ತರ. ಈಗ ಬನ್ನಿ ನೆಕ್ಸ್ಟ್ ಕ್ವಶನ್ ನೋಡೋಣ. ಪ್ರಶ್ನೆ ಸಂಖ್ಯೆ 6, ಭಾರತ ಸಂವಿಧಾನ ರಚಿಸಿದ ಕರಡು ಸಮಿತಿಯನ್ನು ಭಾರತದ ಸಂವಿಧಾನ ಸಭೆಗೆ ಯಾವಾಗ ನೇಮಕ ಮಾಡಿತು ಅಂತ ಕೇಳಿದ್ದಾರೆ. ಯಾವಾಗ ನೇಮಕ ಮಾಡಿತು ಅಂತ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ, ಆಗಸ್ಟ್ 29 1947 ಸರಿಯಾದ ಉತ್ತರ. ಈಗ ನೋಡಿ, ಪ್ರಶ್ನೆ ಸಂಖ್ಯೆ 7, ಸಂವಿಧಾನ ರಚನಾ ಸಮಿತಿಯ ಕೊನೆಯ ಸಭೆಯು ನಡೆದ ದಿನಾಂಕ ಯಾವುದು ಅಂತ PSI 2021ರಲ್ಲಿ ಕೇಳಿರುವಂಥ ಕ್ವಶನು. ಕೊನೆಯ ಸಭೆ ನಡೆದ ದಿನಾಂಕ ಯಾವುದು ಅಂತ ಕೇಳಿದ್ದಾರೆ ಅವರು. ಅದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ, ನವೆಂಬರ್ 26 1949 ಸರಿಯಾದ ಉತ್ತರ. ನೋಡ್ಕೊಳ್ಳಿ.
ನೋಡಿ, ಪ್ರಶ್ನೆ ಸಂಖ್ಯೆ 8, ಸಂವಿಧಾನ ರಚನಾ ಸಭೆಯನ್ನು ಯಾವುದರ ಅಡಿಯಲ್ಲಿ ಸ್ಥಾಪಿಸಲಾಯಿತು? psi 2019ರಲ್ಲಿ ಕೇಳುವಂಥ ಕ್ವಶನ್ನು. ಸಂವಿಧಾನ ರಚನಾ ಸಭೆಯನ್ನು ಯಾವುದರ ಅಡಿಯಲ್ಲಿ ಸ್ಥಾಪಿಸಲಾಯಿತು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು option B cabinet mission plan, cabinet mission plan ಅಂತ ಸರಿಯಾದ ಉತ್ತರ. ನೋಡಿ, ಪ್ರಶ್ನೆ ಸಂಖ್ಯೆ 9, ಸಂವಿಧಾನದ ಪ್ರಥಮ ಕೈಬರಹದ ಪ್ರತಿಯನ್ನು ಯಾರ ಮಾರ್ಗದರ್ಶನದಲ್ಲಿ ಅಲಂಕರಿಸಲಾಯಿತು ಅಂತ ಕೇಳಿದ್ದಾರೆ. ಅಲಂಕರಿಸಲಾಯಿತು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಡಿ ನಂದಲಾಲ್ ಬೋಸ್ ಅಂತ. ಪ್ರಶ್ನೆ ಸಂಖ್ಯೆ 10, ಸಂವಿಧಾನ ರಚನಾ ಸಭೆಯ ಸಾಂವಿಧಾನಿಕ ಸಲಹೆಗಾರರಾಗಿದ್ದವರು ಯಾರು ಅಂತ ಕೇಳಿದ್ದಾರೆ. psi 2018ರಲ್ಲಿ ಕೇಳಿರುವಂಥ ಕ್ವಶನ್ನು. ಸಂವಿಧಾನ ರಚನಾ ಸಭೆಯ ಸಲಹೆಗಾರರಾಗಿದ್ದರು ಯಾರು ಅಂತ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ BNR Rao. ಸರಿಯಾದ ಉತ್ತರ BNR Rao. ಪ್ರಶ್ನೆ ಸಂಖ್ಯೆ 11, ಭಾರತೀಯ ಸಂವಿಧಾನವು ಯಾವುದರ ಅಡಿಯಲ್ಲಿ ರಚನೆಗೊಂಡ ಸಭೆಯಿಂದ ಕಾನೂನಾತ್ಮಕವಾಗಿ ಜಾರಿಗೊಂಡಿದೆ ಅಂತ ಕೇಳಿದ್ದಾರೆ. pc 2015ರಲ್ಲಿ ಕೇಳಿರುವಂಥ ಕ್ವಶನ್ನು. ಇದು ಆನ್ಸರ್ ಒಂದು ಸ್ವಲ್ಪ ಕನ್ಫ್ಯೂಸ್ ಇದೆ, ನಾನು ನೋಡ್ಬಿಟ್ಟು ನಾನು ಹೇಳ್ತೀನಿ ನಿಮಗೆ. ಈಗ ನೆಕ್ಸ್ಟ್ ಕ್ವಶನ್ ನೋಡೋಣ. ಪ್ರಶ್ನೆ ಸಂಖ್ಯೆ 12, ಹೊಂದಿಸಿ ಬರೀರಿ. kea 2019 BWSSB fda ಕೇಳಿರೋ ಕ್ವಶನ್ಸು. ನೋಡಿ, ಸರಿಯಾದ ಉತ್ತರ ನೋಡೋಣ. ನೋಡಿ, ಹೊಂದಿಸಿ ಬರೀರಿ ಅಂತ ಕೇಳಿದ್ದಾರೆ. ಪಟ್ಟಿ ಎ ಸಮಿತಿಗಳು, ಪಟ್ಟಿ ಬಿ ಅಧ್ಯಕ್ಷರು. ಕರಡು ಸಮಿತಿ ಯಾರ ಇದು ಸಂಬಂಧಿಸಿದೆ ಅಂತ ಡಾಕ್ಟರ್ BR Ambedkar. ಮೂಲಭೂತ ಹಕ್ಕು ಮತ್ತು ಅಲ್ಪಸಂಖ್ಯಾತರ ಹಕ್ಕುಗಳ ಸಮಿತಿ ಬಂದ್ಬಿಟ್ಟು ವಲ್ಲಭಾಯ್ ಪಟೇಲು. ತಡ್ರಿ ಒಂದು ನಿಮಿಷ. ಇಲ್ಲಿ ನೋಡಿ, ಸರಿಯಾದ ಉತ್ತರ ಆಪ್ಷನ್ ಡಿ A4 B1 C2 D3. ಸರಿಯಾದ ಉತ್ತರ ಬಂದ್ಬಿಟ್ಟು A4 B1 C2 D3, option D ನೋಡಿ ಸರಿಯಾದ ಉತ್ತರ, ಆಪ್ಷನ್ ಡಿ ಸರಿಯಾದ ಉತ್ತರ. ಇದು ನೋಡಿ, ಪ್ರಶ್ನೆ ಸಂಖ್ಯೆ 13, ಭಾರತ ಸಂವಿಧಾನದ ರಚನಾ ಸಭೆಯ ಮೊದಲ ಅಧಿವೇಶನ ನಡೆದ ದಿನಾಂಕ ಯಾವುದು ಅಂತ ಕೇಳಿದ್ದಾರೆ. GPSTR 2017ರಲ್ಲಿ ಕೇಳಿರುವಂಥ ಕ್ವಶನ್ನು. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ 9ನೇ ಡಿಸೆಂಬರ್ 1946 ಸರಿಯಾದ ಉತ್ತರ. ಈಗ ನೋಡಿ, ಪ್ರಶ್ನೆ ಸಂಖ್ಯೆ 14, ಸಂವಿಧಾನ ಸಭೆಯಲ್ಲಿ ಧ್ಯೇಯಗಳ ನಿರ್ಣಯವನ್ನು ಯಾರು ಮಂಡಿಸಿದರು ಅಂತ ಕೇಳಿದ್ದಾರೆ. pc 2023ರಲ್ಲಿ ಆಗಿರುವಂಥ ಕ್ವಶನ್ ಇದು. ಸರಿಯಾದ ಉತ್ತರ ಆಪ್ಷನ್ ಡಿ ಜವಾಹರ್ಲಾಲ್ ನೆಹರು, ಜವಾಹರ್ಲಾಲ್ ನೆಹರು ಸರಿಯಾದ ಉತ್ತರ. ನೋಡಿ, ಈಗ ಸಂವಿಧಾನದ ಪ್ರಸ್ತಾವನೆ ಮೇಲೆ ಏನೇನು ಕ್ವಶನ್ ಕೇಳಿದ್ದಾರೆ ಅಂತ, ಇದು ಕೂಡ ತುಂಬ ಇಂಪಾರ್ಟೆಂಟು. ಸಂವಿಧಾನದ ಪ್ರಸ್ತಾವನೆ ಮೇಲೆ ಅತಿ ಹೆಚ್ಚು ಬಾರಿ ಕೇಳಿರುವಂಥ ಕ್ವಶನ್ಸ್ ಅವನ್ನ ನೋಡ್ಕೊಂಡು ಹೋಗೋಣ ಈಗ. ಪ್ರಶ್ನೆ ಸಂಖ್ಯೆ 1, ಭಾರತ ಸಂವಿಧಾನದ ಪ್ರಸ್ತಾವನೆಯ ಮೂಲ ಒಕ್ಕಣಿಕೆ ಹೀಗಿತ್ತು ಅಂತ ಕೇಳಿದ್ದಾರೆ. KS 2015ರಲ್ಲಿ ಕೇಳಿರುವಂಥ ಕ್ವಶನ್ ಇದು. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ಸಾರ್ವಭೌಮ ಪ್ರಜಾಸತ್ತಾತ್ಮಕ ಗಣರಾಜ್ಯ ಅಂತ ಸರಿಯಾದ ಉತ್ತರ. ಸಾರ್ವಭೌಮ ಪ್ರಜಾಸತ್ತಾತ್ಮಕ ಗಣರಾಜ್ಯ ಅಂತ ಸರಿಯಾದ ಉತ್ತರ. ಪ್ರಶ್ನೆ ಸಂಖ್ಯೆ 2, ಭಾರತದ ಪ್ರಸ್ತಾವನೆಯಲ್ಲಿ ಈ ಕೆಳಗಿನ ಯಾವ ಪದಗಳನ್ನು 42ನೇ ತಿದ್ದುಪಡಿ ಕಾಯ್ದೆ 1976ರ ಮೂಲಕ ಸೇರಿಸಲಾಯಿತು ಅಂತ psi 2016ರಲ್ಲಿ ಕೇಳಿರುವಂಥ ಕ್ವಶನು. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ ಸಮಾಜವಾದಿ ಮತ್ತು ಜಾತ್ಯತೀತ ಸೇರಿಸಲಾಯಿತು.
ಪ್ರಶ್ನೆ ಸಂಖ್ಯೆ 3, ಭಾರತ ಸಂವಿಧಾನದ ಪ್ರಸ್ತಾವನೆಯಲ್ಲಿ ಈ ಕೆಳಗಿನ ಯಾವ ಸ್ವಾತಂತ್ರ್ಯದ ಅಂಶವು ಅಡಕಗೊಂಡಿಲ್ಲ? IAS 2017ರಲ್ಲಿ ಕೇಳಿರುವಂಥ ಕ್ವಶನು. ಅಡಕವಾಗಿಲ್ಲ ಅಂತ, ಅಡಕಗೊಂಡಿಲ್ಲ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ, ಆರ್ಥಿಕ ಸ್ವಾತಂತ್ರ್ಯ. ಇದಿಲ್ಲ ನಮ್ಮ ಭಾರತ ಸಂವಿಧಾನ ಪ್ರಸ್ತಾವನೆಯಲ್ಲಿ ಇದಿಲ್ಲ ಆರ್ಥಿಕ ಸ್ವಾತಂತ್ರ್ಯ. ಪ್ರಶ್ನೆ ಸಂಖ್ಯೆ 4, ಈ ಕೆಳಕಂಡವುಗಳಲ್ಲಿ ಯಾವುದು ಸಂವಿಧಾನದ ಪ್ರಸ್ತಾವನೆಯ ಭಾಗವಾಗಿಲ್ಲ ಅಂತ ಕೇಳಿದ್ದಾರೆ. ಸಂವಿಧಾನದ ಪ್ರಸ್ತಾವನೆಯ ಭಾಗವಾಗಿಲ್ಲ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ, ಒಕ್ಕೂಟ. ನೋಡಿ, ಇದು 2018ರಲ್ಲಿ ಕೇಳಿರುವಂಥ ಕ್ವಶನ್ನು. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 5, ಈ ಕೆಳಗಿನವುಗಳಲ್ಲಿ ಯಾವುದು ಭಾರತವನ್ನು ಒಂದು ಜಾತ್ಯತೀತ ರಾಷ್ಟ್ರವೆಂದು ವಿವರಿಸುತ್ತದೆ ಅಂತ ಕೇಳಿದ್ದಾರೆ. PSI 2018ರಲ್ಲಿ ಆಗಿರುವಂಥ ಕ್ವಶನ್ನು. ಜಾತ್ಯತೀತ ರಾಷ್ಟ್ರವೆಂದು ವಿವರಿಸುತ್ತದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ, ಸಂವಿಧಾನದ ಪ್ರಸ್ತಾವನೆ ಸರಿಯಾದ ಉತ್ತರ. ನೋಡ್ಕೊಳ್ಳಿ. ನೋಡಿ, ಪ್ರಶ್ನೆ ಸಂಖ್ಯೆ 6, ಯಾವ ತಿದ್ದುಪಡಿಯ ಮೂಲಕ ಸಂವಿಧಾನದ ಪ್ರಸ್ತಾವನೆಗೆ ಸಮಾಜವಾದ ಮತ್ತು ಜಾತ್ಯತೀತ ಶಬ್ದಗಳನ್ನು ಸೇರಿಸಲಾಯಿತು ಅಂತ ಕೇಳಿದ್ದಾರೆ. ಸಮಾಜವಾದ ಮತ್ತು ಜಾತ್ಯತೀತ ಶಬ್ದಗಳನ್ನು ಸೇರಿಸಲಾಯಿತು ಅಂತ ಕೇಳಿದ್ದಾರೆ. PC 2018ರಲ್ಲಿ ಕೇಳಿರುವಂಥ ಕ್ವಶನ್ನು. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ, 42ನೇ ತಿದ್ದುಪಡಿ 1976. ಸರಿಯಾದ ಉತ್ತರ 42ನೇ ತಿದ್ದುಪಡಿ 1976. 1976ರಲ್ಲಿಲ್ಲ, ನಾನು ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ. ಅದು ತುಂಬ ಸರಿ, ಅದ್ರ ಮೇಲೆ ತುಂಬ ಕ್ವಶನ್ಸ್ ಬರ್ತಾವೆ ಅದಕ್ಕೆ. ಈಗ ಪ್ರಶ್ನೆ ಸಂಖ್ಯೆ 7, ಈ ಕೆಳಕಂಡ ಯಾವ ಸಂವಿಧಾನದ ತಿದ್ದುಪಡಿಯಲ್ಲಿ ಜಾತ್ಯತೀತ ಪದವನ್ನು ಸಂವಿಧಾನದ ಪ್ರಸ್ತಾವನೆ ಸೇರಿಸಲಾಗಿದೆ ಅಂತ ಕೇಳಿದ್ದಾರೆ. SDHK 2019ರಲ್ಲಿ ಕೇಳಿರುವಂಥ ಕ್ವಶನು. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ, 42ನೇ ತಿದ್ದುಪಡಿ. ಏನು? 42ನೇ ತಿದ್ದುಪಡಿ ಸರಿಯಾದ ಉತ್ತರ. ಪ್ರಶ್ನೆ ಸಂಖ್ಯೆ 8, ಭಾರತ ಸಂವಿಧಾನದ ಪ್ರಸ್ತಾವನೆಯು ಅಂತ ಕೇಳಿದ್ದಾರೆ. ಇದು IAS 2020ರಲ್ಲಿ ಕೇಳಿರುವಂಥ ಕ್ವಶನು. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ, ಸಂವಿಧಾನದ ಒಂದು ಭಾಗ, ಆದರೆ ಇತರ ಭಾಗಗಳಿಂದ ಸ್ವತಂತ್ರವಾಗಿ ಯಾವುದೇ ಕಾನೂನಾತ್ಮಕ ಪರಿಣಾಮ ಬೀರುವುದಿಲ್ಲ. ಸಂವಿಧಾನದ ಒಂದು ಭಾಗ, ಆದರೆ ಇತರ ಭಾಗಗಳಿಂದ ಸ್ವತಂತ್ರವಾಗಿ ಯಾವುದೇ ಕಾನೂನಾತ್ಮಕ ಪರಿಣಾಮ ಬೀರುವುದಿಲ್ಲ ಅಂತ ಹೇಳಿದೆ. ನೋಡಿ, ಪ್ರಶ್ನೆ ಸಂಖ್ಯೆ 9, ಈ ಕೆಳಗಿನವುಗಳಲ್ಲಿ ಯಾವುದು ಭಾರತ ಸಂವಿಧಾನದ ಪ್ರಸ್ತಾವನೆಯಲ್ಲಿ ಇಲ್ಲ ಅಂತ ಕೇಳಿದ್ದಾರೆ. ಇದು PC 2020ರಲ್ಲಿ ಕೇಳಿರುವಂಥ ಕ್ವಶನು. ಸರಿಯಾದ ಉತ್ತರ ಆಪ್ಷನ್ ಸಿ, ಭ್ರಷ್ಟಾಚಾರ ರಹಿತ. ನೋಡಿ, ಭ್ರಷ್ಟಾಚಾರ ರಹಿತ ಸರಿಯಾದ ಉತ್ತರ. ನೋಡಿ, ಪ್ರಶ್ನೆ ಸಂಖ್ಯೆ 10, ಜನವರಿ 26 1950ರಂದು ಇದ್ದಂತೆ ಭಾರತದ ನಿಖರವಾದ ಸಾಂವಿಧಾನಿಕ ಸ್ಥಾನಮಾನ ಏನು ಅಂತ ಕೇಳಿದ್ದಾರೆ. ಇದು IAS 2021ರಲ್ಲಿ ಕೇಳಿರುವಂಥ ಕ್ವಶನ್ನು. ಜನವರಿ 26 1950ರಂದು ಇದ್ದಂತೆ ಭಾರತದ ನಿಖರವಾದ ಸಾಂವಿಧಾನಿಕ ಸ್ಥಾನಮಾನ ಏನು ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ, ಸಾರ್ವಭೌಮ ಪ್ರಜಾಪ್ರಭುತ್ವ ಗಣರಾಜ್ಯ. ಏನು? ಸಾರ್ವಭೌಮ ಪ್ರಜಾಪ್ರಭುತ್ವ ಗಣರಾಜ್ಯ ಸರಿಯಾದ ಉತ್ತರ. ಈಗ ನೋಡಿ, ಪ್ರಶ್ನೆ ಸಂಖ್ಯೆ 11, ಭಾರತೀಯ ಸಂವಿಧಾನದ ಪ್ರಸ್ತಾವನೆಯು ಈ ಕೆಳಕಂಡ ಯಾವ ಹಿಂದಿನ ದಾಖಲೆ ಅಥವಾ ಕಾನೂನನ್ನು ಆಧರಿಸಿದೆ ಅಂತ ಕೇಳಿದ್ದಾರೆ. ಪ್ರಸ್ತಾವನೆ ಕೆಳಕಂಡ ಹಿಂದಿನ ದಾಖಲೆ ಅಥವಾ ಕಾನೂನು ಆಧರಿಸಿದೆ ಅಂತ ಕೇಳಿದ್ದಾರೆ. ಇದು PSI 2023ರಲ್ಲಿ ಆಗಿರುವಂಥ ಕ್ವಶನ್ನು. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ, ಧ್ಯೇಯಗಳ ನಿರ್ಣಯ. ಇದೇ ನೋಡಿ ಸರಿಯಾದ ಉತ್ತರ, ಧ್ಯೇಯಗಳ ನಿರ್ಣಯ. ಇದನ್ನು ಜವಾಹರ್ಲಾಲ್ ನೆಹರು ಮಂಡಿಸ್ತಾರೆ, ಧ್ಯೇಯಗಳ ನಿರ್ಣಯ ಅನ್ನೋದು.
ನೆಕ್ಸ್ಟ್ ಕ್ವಶನ್ ನೋಡೋಣವಾ? ಬನ್ನಿ. ಈಗ ನೋಡಿ, ಪ್ರಶ್ನೆ ಸಂಖ್ಯೆ 12, ಈ ಕೆಳಗಿನವುಗಳಲ್ಲಿ ಯಾವುದು ಭಾರತ ಸಂವಿಧಾನದ ಪ್ರಸ್ತಾವನೆಯ ಸಂದರ್ಭದಲ್ಲಿ ಸರಿಯಾದ ಪದಗಳ ಅನುಕ್ರಮವನ್ನು ಪ್ರತಿನಿಧಿಸುತ್ತದೆ ಅಂತ ಕೇಳಿದ್ದಾರೆ. KPSC group B 2023ರಲ್ಲಿ ಕೇಳಿರುವಂಥ ಕ್ವಶನ್ನು. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ, ಸಾರ್ವಭೌಮ ಸಮಾಜವಾದಿ ಜಾತ್ಯತೀತ ಪ್ರಜಾಪ್ರಭುತ್ವ ಗಣರಾಜ್ಯ ಅಂತ ಸರಿಯಾದ ಉತ್ತರ. ನೋಡಿ, ಪ್ರಶ್ನೆ ಸಂಖ್ಯೆ 13, ಭಾರತ ಸಂವಿಧಾನದ ಪ್ರಸ್ತಾವನೆಯಲ್ಲಿರುವ ಭ್ರಾತೃತ್ವ ಪದದ ಅರ್ಥವೇನು ಅಂತ ಕೇಳಿದ್ದಾರೆ. KCSSS KCSCL SA 2023 ಪೇಪರ್ಲಿ ಕೇಳಿರುವಂಥ ಕ್ವಶನ್ ಇದು. ಸರಿಯಾದ ಉತ್ತರ ಬಂದ್ಬಿಟ್ಟು ಭ್ರಾತೃತ್ವ ಅಂದರೆ ಇದಕ್ಕೆ ಸಹೋದರತ್ವ ಒಂದು ಅರ್ಥ ಬರುತ್ತೆ. ಸರಿಯಾದ ಉತ್ತರ ಆಪ್ಷನ್ ಡಿ, ಸಹೋದರತ್ವ. ನೋಡಿ, ಪ್ರಶ್ನೆ ಸಂಖ್ಯೆ 14, ಸಂವಿಧಾನದ ಪ್ರಸ್ತಾವನೆಗೆ ಸಂಬಂಧಿಸಿದ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ ಅಂತ ಕೇಳಿದ್ದಾರೆ. KPSC PDO HK 2024ರಲ್ಲಿ ಕೇಳಿರುವಂಥ ಕ್ವಶನ್ನು. ನೋಡಿ, ಆಪ್ಷನ್ ಓದ್ತೀನಿ. ಜವಾಹರ್ಲಾಲ್ ನೆಹರೂರವರು ಪ್ರಸ್ತಾಪಿಸಿದ ಧ್ಯೇಯಗಳ ನಿರ್ಣಯವೇ ಅಂತಿಮವಾಗಿ ಪ್ರಸ್ತಾವನೆಯಾಯಿತು. ಎರಡನೇದು, ಇದು ನ್ಯಾಯರಕ್ಷಿತ ಸ್ವರೂಪದ್ದಲ್ಲ, ಇದನ್ನು ತಿದ್ದುಪಡಿ ಮಾಡಲಾಗುವುದಿಲ್ಲ. ಒದಗಿಸಲಾದ ಸಂಕೇತಗಳನ್ನು ಬಳಸಿ ನಿಖರವಾದ್ದನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಅಂದರೆ ಸರಿಯಾದ ಯಾವುದಂತ ಗುರುತಿಸಿ ಅಂತ ಕೇಳಿದ್ದಾರೆ. ಇದರಲ್ಲಿ ಎರಡು ಮಾತ್ರ ಸರಿ, 1 ಮತ್ತು 2, 1 ಮತ್ತು 2 ಮಾತ್ರ ಸರಿ. ಪ್ರಶ್ನೆ ಸಂಖ್ಯೆ 15, ನವೆಂಬರ್ 26, 1949ರಂದು ಅಳವಡಿಸಿಕೊಂಡ ಭಾರತ ಸಂವಿಧಾನದ ಪ್ರಸ್ತಾವನೆಯು ಈ ಕೆಳಕಂಡ ಯಾವ ಪದಗಳನ್ನು ಒಳಗೊಂಡಿರಲಿಲ್ಲ ಅಂತ ಕೇಳಿದ್ದಾರೆ. ಒಳಗೊಂಡಿರಲಿಲ್ಲ ಅಂತ ಕೇಳಿದ್ದಾರೆ. ನೋಡಿ, ಸಮಾಜವಾದಿ, ಎರಡನೇ ಜಾತ್ಯತೀತ, ಮೂರನೇದು ಅಖಂಡತೆ, ನಾಲ್ಕನೇದು ಗಣರಾಜ್ಯ. ಯಾವನು ಒಳಗೊಂಡಿರಲಿಲ್ಲ ಅಂತ ಕೇಳಿದ್ದಾರೆ ಅವರು. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ 1, 2, 3. ನೋಡಿ, ಸಮಾಜವಾದಿ, ಜಾತ್ಯತೀತ, ಅಖಂಡತೆ ಒಳಗೊಂಡಿರಲಿಲ್ಲ ಅಂತ. ಈಗ ನೆಕ್ಸ್ಟ್ ನೋಡೋಣ, ನೆಕ್ಸ್ಟ್ ಪಾರ್ಟು ಇಷ್ಟೊತ್ತಿದಾಯಿತು. ಈಗ ನೆಕ್ಸ್ಟು ಒಕ್ಕೂಟ ಮತ್ತು ಅದರ ಭೂಪ್ರದೇಶಗಳ ಮೇಲೆ ಏನೇನು ಕ್ವಶನ್ ಕೇಳಿದಾನೆ ಅಂತ, ಒಕ್ಕೂಟ ಮತ್ತು ಅದರ ಭೂಪ್ರದೇಶದ ಮೇಲೆ ಏನೇನು ಕ್ವಶನ್ ಆಗಿದ್ದಾವೆ ಅಂತ ಭಾರತ ಸಂವಿಧಾನಕ್ಕೆ ಸಂಬಂಧಪಟ್ಟಂಗೆ. ಈಗ ನೋಡಿ, ಅದರಲ್ಲಿ ಪ್ರಶ್ನೆ ಸಂಖ್ಯೆ 1, ಭಾರತದಲ್ಲಿ ಹೊಸ ರಾಜ್ಯದ ರಚನೆಗೆ ಸಂವಿಧಾನದ ಯಾವ ಭಾಗಕ್ಕೆ ತಿದ್ದುಪಡಿ ಮಾಡಬೇಕು ಅಂತ PC 2015ರಲ್ಲಿ ಕೇಳಿರುವಂಥ ಕ್ವಶನ್ನು. ಸರಿಯಾದ ಉತ್ತರ ಬಂದ್ಬಿಟ್ಟು ಇದಕ್ಕೆ ಆಪ್ಷನ್ ಎ ಒಂದನೇ ಭಾಗ ತಿದ್ದುಪಡಿ ಮಾಡಬೇಕು ನಾವು. ನೋಡಿ, ಇದರಲ್ಲಿ ಪ್ರಶ್ನೆ ಸಂಖ್ಯೆ 2, ಸಂವಿಧಾನದ ಒಂದನೇ ಭಾಗವು ಯಾವ ವಿಷಯದ ಬಗ್ಗೆ ಹೇಳುತ್ತದೆ ಅಂತ ಕೇಳಿದ್ದಾರೆ. ಸಂವಿಧಾನದ ಒಂದನೇ ಭಾಗವು ಯಾವ ವಿಷಯದ ಬಗ್ಗೆ ಹೇಳುತ್ತದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ, ಭಾರತ ರಾಜ್ಯಗಳ ಒಕ್ಕೂಟ ಅಂತ ಕೇಳಿದೆ. ಭಾರತ ರಾಜ್ಯಗಳ ಒಕ್ಕೂಟದ ಬಗ್ಗೆ ತಿಳಿಸುತ್ತದೆ ಅದು. ಇದರಲ್ಲಿ ನೋಡಿ, ಪ್ರಶ್ನೆ ಸಂಖ್ಯೆ 3, ಭಾರತೀಯ ಸಂವಿಧಾನದ ವಿಧಿ 1 ಭಾರತ ದೇಶವನ್ನು ಏನೆಂದು ವರ್ಣಿಸಿದೆ ಅಂತ 2016ರಲ್ಲಿ PSI question ಪೇಪರಲ್ಲಿ ಕೇಳಿದಂತ ಏನೆಂದು ವರ್ಣಿಸಿದೆ ಅಂತ ಕೇಳಿದ್ದಾರೆ. ಇದು ಸರಿಯಾದ ಉತ್ತರ ಆಪ್ಷನ್ ಬಿ, ರಾಜ್ಯಗಳ ಒಕ್ಕೂಟ ಅಂತ.
ಪ್ರಶ್ನೆ ಸಂಖ್ಯೆ 4, 1953ರಲ್ಲಿ ರಾಜ್ಯಗಳ ಪುನರ್ರಚನಾ ಆಯೋಗವು ಇವರ ಅಧ್ಯಕ್ಷತೆ ಮತ್ತು ಸದಸ್ಯತ್ವದಲ್ಲಿ ರಚಿತವಾಯಿತು. KS 2017ರಲ್ಲಿ ಕೇಳಿರುವಂಥ ಕ್ವಶನು. ಸರಿಯಾದ ಉತ್ತರ ಇದಕ್ಕೆ ಆಪ್ಷನ್ ಎ, ಅಧ್ಯಕ್ಷರು ಫಜಲ್ ಅಲಿ, ಸದಸ್ಯರು HN Kunzru, KM Panikkar. ಸರಿಯಾದ ಉತ್ತರ ಅಧ್ಯಕ್ಷರು ಫಜಲ್ ಅಲಿ, ಸದಸ್ಯರು HN Kunzru ಮತ್ತು KM Panikkar ಅಂತ. ಇದು ರಾಜ್ಯಗಳ ಪುನರ್ರಚನಾ ಆಯೋಗಕ್ಕೆ ಸಂಬಂಧಪಟ್ಟಂತೆ ನೋಡ್ಕೊಳ್ಳಿ. ನೋಡಿ, ನೆಕ್ಸ್ಟ್ ಕ್ವಶನ್ನು, ಐದನೇ ಕ್ವಶನ್ನು, ಭಾಷೆಯನ್ನು ಆಧರಿಸಿ ರಚನೆಗೊಂಡ ಮೊದಲ ರಾಜ್ಯ ಯಾವುದು ಅಂತ ಕೇಳಿದ್ದಾರೆ. PSC 2000 ನೋಡಿ ಎಷ್ಟು ಈಜಿ ಕ್ವಶನ್ನು. ಭಾಷೆಯನ್ನು ಆಧರಿಸಿ ರಚನೆಗೊಂಡ ಮೊದಲ ರಾಜ್ಯ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಸಿ, ಆಂಧ್ರ ಪ್ರದೇಶ. ಪ್ರಶ್ನೆ ಸಂಖ್ಯೆ 6, ಭಾರತೀಯ ಒಕ್ಕೂಟದ ರಾಜ್ಯಗಳನ್ನು ಪುನರ್ರಚಿಸುವುದು ಅಥವಾ ಅವುಗಳ ಗಡಿಗಳನ್ನು ಬದಲಿಸುವುದು ಇದರ ಅಧಿಕಾರವಾಗಿದೆ. fda 2018ರಲ್ಲಿ ಕೇಳಿರುವಂಥ ಕ್ವಶನ್ ನೋಡಿ. ಸರಿಯಾದ ಉತ್ತರ ಬಂದ್ಬಿಟ್ಟಿದ್ದಕ್ಕೆ ಆಪ್ಷನ್ ಎ, ಕೇಂದ್ರ ಸಂಸತ್ತು ಸಾಮಾನ್ಯ ಶಾಸನ ಪ್ರಕ್ರಿಯೆಯಲ್ಲಿ ಸರಳ ಬಹುಮತದಿಂದ ಅಂತ ಕೇಳಿ ಸರಿಯಾದ ಉತ್ತರ ಆಪ್ಷನ್ ಎ ಸರಿಯಾದ ಉತ್ತರ. ಈಗ ಪ್ರಶ್ನೆ ಸಂಖ್ಯೆ 7 ನೋಡೋಣ. ಭಾರತದ ಸಂವಿಧಾನದ ಒಂದನೇ ವಿಧಿಯು ಭಾರತವನ್ನು ಏನೆಂದು ಕರೆದಿದೆ ಅಂತ psi 2000. ಭಾರತ ಸಂವಿಧಾನ ಒಂದನೇ ವಿಧಿಯು ಭಾರತವನ್ನು ಏನೆಂದು ಕರೆದಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ನೋಡಿ ಆಪ್ಷನ್ ಡಿ, ರಾಜ್ಯಗಳ ಒಕ್ಕೂಟ ಅಂತ, ಯೂನಿಯನ್ ಆಫ್ ಸ್ಟೇಟ್ಸ್ ಸರಿಯಾದ ಉತ್ತರ. ನೋಡಿ ಪ್ರಶ್ನೆ ಸಂಖ್ಯೆ 8, ಹೊಸ ರಾಜ್ಯದ ರಚನೆಗಾಗಿ ಭಾರತ ಸಂವಿಧಾನದ ಈ ಕೆಳಗಿನ ಯಾವ ಅನುಸೂಚಿಯನ್ನು ತಿದ್ದುಪಡಿ ಮಾಡಬೇಕು ಅಂತ ಕೇಳಿದ್ದಾರೆ. ಹೊಸ ರಾಜ್ಯದ ರಚನೆಗೆ ಯಾವ ಅನುಸೂಚಿಯನ್ನು ತಿದ್ದುಪಡಿ ಮಾಡಬೇಕು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ, ಮೊದಲ ಅನುಸೂಚಿ. ನೋಡಿ, ಮೊದಲ ಅನುಸೂಚಿ. ಪ್ರಶ್ನೆ ಸಂಖ್ಯೆ 9, 1956ರಲ್ಲಿ ನಡೆದ ರಾಜ್ಯಗಳ ಮರುವಿಂಗಡಣೆಯು ಈ ಕೆಳಗಿನ ಯಾವುದನ್ನು ಆಧರಿಸಿದೆ ಅಂತ ಕೇಳಿದ್ದಾರೆ. psi 2021ರಲ್ಲಿ ಕೇಳಿರುವಂಥ ಕ್ವಶನು. 1956ರಲ್ಲಿ ನಡೆದ ರಾಜ್ಯಗಳ ಮರುವಿಂಗಡಣೆಯು ಈ ಕೆಳಗಿನ ಯಾವುದನ್ನು ಆಧರಿಸಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ, ಭಾಷೆ. ಈಗ ನೋಡಿ ಪ್ರಶ್ನೆ ಸಂಖ್ಯೆ 10, ಭಾರತದಲ್ಲಿ ರಾಜ್ಯದ ಗಡಿಗಳನ್ನು ಬದಲಾಯಿಸುವ ಅಧಿಕಾರವು ಯಾರ ಬಳಿ ಇದೆ ಅಂತ ಕೇಳಿದ್ದಾರೆ. ಭಾರತದಲ್ಲಿ ರಾಜ್ಯದ ಗಡಿಗಳನ್ನು ಬದಲಾಯಿಸುವ ಅಧಿಕಾರವು ಯಾರ ಬಳಿ ಇದೆ ಅಂತ ಕೇಳಿದ್ದಾರೆ. pc 2024 ಇತ್ತೀಚೆಗೆ ಆಗಿರುವಂಥ ಕ್ವಶನ್ ಪೇಪರ್ ನೋಡಿದ್ದು. ಭಾರತದಲ್ಲಿ ರಾಜ್ಯದ ಗಡಿಗಳನ್ನು ಬದಲಾಯಿಸಲು ಯಾವ ಅಧಿಕಾರವು ಯಾರ ಬಳಿ ಇದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ, ಸಂಸತ್ತು. ಆಪ್ಷನ್ ಬಿ ಸಂಸತ್ತು ಸರಿಯಾದ ಉತ್ತರ. ನೋಡಿ ಆಪ್ಷನ್ ಬಿ ಸಂಸತ್ತು. ಇಲ್ಲಿಗೆ ಇವತ್ತು ಸಾಕು. ಪೌರತ್ವದಿಂದ ನಾಳೆ ನೋಡೋಣ. ಅಂದರೆ ನಾಳೆ ಅನ್ನೋದಕ್ಕಿಂತ ಮುಂದಿನ ಕ್ಲಾಸಲ್ಲಿ ನೋಡೋಣ. ನಾಳೆ ಅನ್ನೋದಕ್ಕಾಗಲ್ಲ, ಇನ್ನು ಮುಂದಿನ ಕ್ಲಾಸಲ್ಲಿ ನೋಡೋಣ. ಅದಕ್ಕಿಂತ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಅದೇ ರೀತಿ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಮತ್ತು ಯಾರಾದರೂ ನಿಮ್ಮ ಫ್ರೆಂಡ್ಸಲ್ಲಿ ನೆಟ್ಟು ಕೆಸೆಟ್ ಓದಿದ್ರೆ ಅವ್ರಿಗೂ ಕೂಡ ಶೇರ್ ಮಾಡ್ಬೋದು. ಅದಕ್ಕೆ ಸಂಬಂಧಪಟ್ಟಂಗೆ ಮಾಹಿತಿ ನಾವು ಹಾಕ್ತಾ ಇರ್ತೀವಿ. ಇಷ್ಟೊತ್ತು ಕೇಳಿದ್ರಿಗೆ ಎಲ್ರಿಗೂ ಧನ್ಯವಾದಗಳು. Thank you.